Hi guys,
ಹಣ ಬಂದ ಹಣ ಬಂದ ಹಣ ಬಂದ.
welcome back to Mister Allrounder seventeen YouTube channel.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇವತ್ತಿನ ಕಾಲದಲ್ಲಿ ಈ ಸೋಷಿಯಲ್ ಮೀಡಿಯಾ ಅಂದ್ರೆ
ಏಯ್, ಮೊದ್ಲ ಕನ್ನಡಕ ತೆಗೆ.
ಆಯ್ತು ಬಿಡು ಗುರು ತೆಗಿತೀನಿ, ಚೆನ್ನಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಹಾಕೊಂಡಿದ್ದೆ, ಬೇಜಾರಾಗಬೇಡಿ. ಈ ಸೋಷಿಯಲ್ ಮೀಡಿಯಾ ಅಂದ್ರೆ
ಹಾ ಹೇಳ್ರಪ್ಪ, ಹೇಳ್ರು.
ಕೆಲವೊಬ್ಬರಿಗೆ ಲಕ್ ಅಂತ ಹೇಳ್ಬೋದು, ಕೆಲವೊಬ್ಬರಿಗೆ ಕಬ್ಬಿಣದ ಕಡಲೆ ಅಂತ ಹೇಳ್ಬೋದು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಕೆಲವೊಬ್ರು ಯಾವುದೇ ರೀತಿ ಪರಿಶ್ರಮ ಇಲ್ಲದೆ ಒಂದೇ ಒಂದು ವಿಡಿಯೋ ಮಾಡಿದ ತಕ್ಷಣ ಟಾಪ್ ಅಲ್ಲಿ ಹೋಗ್ಬಿಡ್ತಾರೆ, ಒಂದೇ ದಿನದಲ್ಲಿ ಫೇಮಸ್ ಆಗ್ಬಿಡ್ತಾರೆ. ಇನ್ನು ಕೆಲವೊಬ್ರು ಕಷ್ಟಪಟ್ಬಿಟ್ಟು ಎರಡು ಮೂರು ವರ್ಷ ನಾಲ್ಕೈದು ವರ್ಷ ತಗೊಂಡ್ಬಿಟ್ಟು ವಿಡಿಯೋಸ್ ಎಲ್ಲ ಮಾಡ್ತಿರ್ತಾರೆ, viral ಆಗಲ್ಲ, ಫೇಮಸ್ಸು ಆಗಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕಠಿಣ ಪರಿಶ್ರಮ ಇರುತ್ತೆ, ಸತತ ಹಾರ್ಡ್ ವರ್ಕ್ ಇರುತ್ತೆ, ಸತತ ಪ್ರಯತ್ನ ಇರುತ್ತೆ, ಎಲ್ಲ ಇದ್ರೂ ಕೂಡ ಫೇಮಸ್ ಆಗಲ್ಲ. ಫಾರ್ ಎಕ್ಸಾಂಪಲ್ ನಿಮಗೆ ಕನಕ ಅವ್ರು ಗೊತ್ತಿರ್ಬೋದು, ಸದ್ಯ ಕರ್ನಾಟಕದಲ್ಲಿ trending ಸಾಂಗ್ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂತ ಸಾಂಗ್ ಕೇಳಿರ್ತಾರಲ್ವಾ. ಈ ಸಾಂಗ್ ಸದ್ಯ ಯಾರಿಂದ ಫೇಮಸ್ ಅಂತ ಖಂಡಿತ ನಿಮ್ಗೆ ಗೊತ್ತಿರುತ್ತೆ, ಕನಕ ಅಂತ. ನಾನು ಆಕ್ಚುಲಿ ಅವ್ರನ್ನೇ ತಗೊಂಡಿದ್ದೆ ಇವಾಗ. ಕನಕ ಅಂದ್ರೆ ಅವರೇ, ಇವರು ನಮಗೆ ತುಂಬಾ ಹತ್ರದವರು, ಇಲ್ಲಿ ಕೊಟ್ಟೂರ ಹತ್ರ ಹಳ್ಳ ಅಂತ ಒಂದು ಗ್ರಾಮ ಬರುತ್ತೆ, ಆ ಊರವರು. ಈ ಸಾಂಗ್ ಇಂದ ಅವರು ಫೇಮಸ್ ಆದ್ರು. ಇದು ಅವ್ರ ಲಕ್ ಅನ್ನೋದಕ್ಕಿಂತ ಅವ್ರ ಟಿಕ್ ಟಾಕ್ ಇಂದನೂ ಕೂಡ ಇದೇ ತರ ವಿಡಿಯೋಸ್ ಮಾಡ್ಕೊಂತ ಬಂದ್ರು. ಬಟ್ ಯಾವುದು ಕೂಡ ಎಷ್ಟೊಂದು ಫೇಮಸ್ ಆಗಿದ್ದಿಲ್ಲ, ಸ್ವಲ್ಪ ಸ್ವಲ್ಪ ಫೇಮಸ್ ಆಗ್ತಿತ್ತು. ಇದೇ ಮ್ಯೂಸಿಕ್ ತಗೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಜನ ವಿಡಿಯೋ ಮಾಡ್ತಿದ್ರು. ಬಟ್ ಉಪೇಂದ್ರ ಅವ್ರ ಸಿನಿಮಾದ ಓನಲ್ಲ ನೀನಲ್ಲ ಸಾಂಗ್ ತಗೊಂಡಾಗಿದ್ದ ಒಂದ್ ತ್ರೀ ಡೇಸ್ ಅಲ್ಲಿ ಕ್ಲಿಕ್ ಆಯ್ತು ವಿಡಿಯೋ. ಒಂದ್ ಎಂಬತ್ತೈದು ಸಾವಿರನ ವಿಡಿಯೋಸ್ ಮಾಡಿದ್ರು ತ್ರೀ ಡೇಸ್ ಅಲ್ಲಿ. ಆ ಟೈಮಲ್ಲಿ ಇವರು ಹೆಸರನ್ನ ಇಡೀ ಕರ್ನಾಟಕನೇ ಗುರುತಿಸ್ತಾ ಇತ್ತು. ಹಾಗೆ ಇವಾಗ ಗುರು ಕಿರಣ್ ಸರ್ ಕೂಡ ಅವ್ರನ್ನ ಇನ್ವೈಟ್ ಮಾಡಿ ಮಾತಾಡ್ತಾರೆ. ನ್ಯೂಸ್ ಚಾನಲ್ ಅವರು ಕೂಡ ಕನಕ ಅವ್ರನ್ನ ಇಂಟರ್ವ್ಯೂ ಮಾಡ್ತಾರೆ, ಯೂಟ್ಯೂಬರ್ಸ್ ಕೂಡ ಹೋಗಿ ಇಂಟರ್ವ್ಯೂ ಮಾಡೋದು, ಅವ್ರ ಜೊತೆ ವಿಡಿಯೋಸ್ ಮಾಡೋದು ಮಾಡ್ತಿರ್ತಾರೆ. ಬಟ್ ಇವ್ರದ್ದು ಹೇಳ್ತೀನಲ್ವಾ, ಇವ್ರದ್ದು ಲಕ್ ಅಂತ ಹೇಳಲ್ಲ ನಾನು, ಇವ್ರದ್ದು ಹಾರ್ಡ್ ವರ್ಕ್ ತುಂಬಾ ಇದೆ, ಸತತ ಪ್ರಯತ್ನ ಇದೆ, ಅದಕ್ಕೋಸ್ಕರ ಇವರು ಬಂದ್ರು. ಇವ್ರದ್ದು ಏನಕ್ಕೆ ಬೆಸ್ಟ್ ಎಕ್ಸಾಂಪಲ್ ತಗೋಬೇಕಂದ್ರೆ, ಸತತ ಪ್ರಯತ್ನದಿಂದ ಏನು ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕನಕ ಅವರು. ಯಾಕಂದ್ರೆ ಟಿಕ್ ಟಾಕ್ ಇಂದ ಇಲ್ಲಿವರೆಗೂ ಕೂಡ ಯಾವುದೇ ವಿಡಿಯೋ ಕೂಡ ಕರ್ನಾಟಕದಲ್ಲಿ ಇಷ್ಟೊಂದು ಹವಾ ಮಾಡಿರ್ಲಿಲ್ಲ, ಇವಾಗ ಮಾಡಿದೆ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅನ್ನೋ ಸಾಂಗು ಎಷ್ಟೊಂದು trending ಅಲ್ಲಿದೆ, ನೀವು ಆಲ್ರೆಡಿ ನೋಡಿರ್ತೀರಾ. ಇವಾಗ ನಾವು ಹೇಳಕ್ ಹೊರಟಿರೋದು, ಇನ್ನೂ ಕೆಲವೊಬ್ರು ಇರ್ತಾರೆ, ಒಂದೇ ವಿಡಿಯೋ ಒಂದು ವಿಡಿಯೋ ಮಾಡ್ತಾರೆ, ತುಂಬಾನೇ ಫೇಮಸ್ ಆಗಿಬಿಡ್ತಾರೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಆಲ್ರೆಡಿ ತಮ್ಲನ್ ನೋಡಿರ್ತೀರಾ, ಗೊತ್ತಾಗಿರುತ್ತೆ ಯಾರ ಬಗ್ಗೆ ಮಾತಾಡ್ತೀನಿ ಅಂದ್ಬಿಟ್ಟು. ಒಂದು ಸರಿ ಆ ವಿಡಿಯೋ ನೋಡ್ಕೊಂಡ್ ಬಂದ್ಬಿಡೋಣ, ಆಯ್ತಾ?
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ? ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ. ಏನಂತೀರ? ಅಷ್ಟೇ.
ಓಕೆ, ವಿಡಿಯೋ ನೋಡಿದ್ರಲ್ವಾ? ಆ್ಯಕ್ಚುಲಿ ಈ ವಿಡಿಯೋದಿಂದ ಏನು ತಿಳ್ಕೊಬೇಕಂದ್ರೆ, ನೋಡಿ ಇದರಲ್ಲಿ ಇಬ್ರು ಫೇಮಸ್ ಆಗ್ತಾರೆ. ಒಂದು ಆ್ಯಂಕರಿಂಗ್ ಮಾಡ್ತಕ್ಕಂಥ ಹುಡುಗಿ. ಇಷ್ಟು ದಿನ ಆ ಹುಡುಗಿ ಕರ್ನಾಟಕದಲ್ಲಿ ಯಾರಂತಾನೆ ಗೊತ್ತಿದ್ದಿಲ್ಲ ಗುರು. ಹಾಗೆ ಆ ಹುಡುಗ ಆ ಹುಡುಗನೂ ಕೂಡ ಯಾರಂತಾನೆ ಗೊತ್ತಿದ್ದಿಲ್ಲ. ಆ ಹುಡುಗಿ ಏನ್ ಪ್ರಶ್ನೆ ಕೇಳ್ತಾರೆ, ಮರದಲ್ಲೂ ಮತ್ತು ಗಿಡದಲ್ಲೂ ಬಿಡದೆ ಇರ್ತಕ್ಕಂಥ ಕಾಯಿ ಅಂತ ಕೇಳ್ತಾರೆ. ಇವ್ರು ಅದಕ್ಕೆ ತಪ್ಪಾದ ಆನ್ಸರ್ ಮಾಡ್ತಾರೆ. ಅವ್ರು ಕೇಳಿರೋ ಪ್ರಶ್ನೆಗೂ ಇವ್ರು ಹೇಳೋ ಉತ್ತರಕ್ಕೂ ಸ್ವಲ್ಪನೂ ವ್ಯತ್ಯಾಸ ಇಲ್ಲ. ಈ ವಿಡಿಯೋದ ಇಬ್ರು ತುಂಬಾನೇ ಫೇಮಸ್ ಆಗ್ತಾರೆ ಕರ್ನಾಟಕದಲ್ಲಿ. ನಾವು ಕೂಡ ನೋಡಿರ್ತೀವಿ, ಸಿಕ್ಕಾಪಟ್ಟೆ ನಕ್ಕಿದೀವಿ, ನೀವು ಕೂಡ ತುಂಬಾ ನಕ್ಕಿರ್ತೀರಾ, ಇವಾಗ್ಲೂ ಕೂಡ ನೆನ್ಸ್ಕೊಂಡು ನೆನ್ಸ್ಕೊಂಡು ತುಂಬಾ ನಗ್ತಾ ಇರ್ತೀರಾ. ವಿಷಯ ಅದಲ್ಲ ಗುರು, ಇವ್ರ ಉತ್ತರ ತಪ್ಪಾಗಿರ್ಬೋದು, ಬಟ್ ಆ ಉತ್ತರದಲ್ಲಿ ತುಂಬಾನೇ ಅರ್ಥ ಇದೆ ಗುರು ಅಂತ ಉತ್ತರ ಹೇಳಿದ್ದಾರೆ. ಒಂದ್ಸರಿ ಕ್ಲೀನಾಗಿ ಕೇಳ್ಕೊಂಬಿಡಿ ಉತ್ತರ ಏನ್ ಹೇಳ್ತಾರೆ ಅಂದ್ಬಿಟ್ಟು.
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ?
ಓಕೆ, ನೋಡಿದ್ರಲ್ವ, ಒಂದು ಅದರಲ್ಲಿ ಎರಡು ಆನ್ಸರ್ ಬರುತ್ತೆ. ಮೇಡಮ್, ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ, ಮರ ಯಾಕೆ ಅಂತ ಕೇಳಿದಾರೆ. ಸೊ ಇದರಿಂದ ಅವ್ನು ತಿಳ್ಕೊಳ್ಳಿ, ಆ ಹುಡುಗಿ ಕೇಳಿರೋ ಪ್ರಶ್ನೆ ಮರದಲ್ಲೂ ಮತ್ತು ಗಿಡದಲ್ಲೂ ಬಿಡದೇ ಇರುವ ಕಾಯಿ ಯಾವ್ದು ಅಂತ ಕೇಳ್ತಾರೆ. ಇದಕ್ಕೆ ಈ ವ್ಯಕ್ತಿ ಈ ಆನ್ಸರ್ ಹೇಳ್ತಾರೆ. ಈ ಆನ್ಸರು ಅವರ ಭಾವನೆಗಳಿಂದ ಬಂದಿರೋದು. ನಿಮಗೆ ಏನಾದ್ರೂ ಅನುಭವ ಆಗಿದ್ರೆ ಲೈಫಲ್ಲಿ ಖಂಡಿತ ಗೊತ್ತಾಗುತ್ತೆ ಅವರ ಭಾವನೆಗಳಿಂದ ಬಂದಿರೋದು. ಈ ಭಾವನೆಗಳು ಮನುಷ್ಯನಿಗೆ ಯಾವಾಗ ಬರುತ್ತಂದ್ರೆ, ಎಲ್ರಿದ್ದಾನು ಕೂಡ ಕಷ್ಟ ಅನುಭವಿಸಿದ್ಮೇಲೆ, ಫಾರ್ ಎಕ್ಸಾಂಪಲ್ ಫ್ರೆಂಡ್ಸ್ ಇದ್ದಾಗಿರ್ಬೋದು, ಫ್ಯಾಮಿಲಿ ಇದ್ದಾಗಿರ್ಬೋದು, ತುಂಬಾ ನಂಬಿದ ವ್ಯಕ್ತಿಗಳಿಂದ ಆಗಿರ್ಬೋದು, ಒಂದು ನೋವನ್ನು ಅನುಭವಿಸಿದ್ಮೇಲೆ ಲಿಟ್ಲ್ ಬಿಟ್ ಸ್ವಲ್ಪ ಸ್ವಲ್ಪ ಡಿಪ್ರೆಷನ್ ಹೋಗಿರ್ತಾರೆ. ಆ ಮೂಮೆಂಟ್ ಅಲ್ಲಿ ಈ ತರ ಉತ್ತರಗಳು ಬರುತ್ತೆ. Because ಅವರು ಹೇಳಿರೋ ಉತ್ತರದಲ್ಲಿ ಆಲ್ಮೋಸ್ಟ್ ಲೈಫಲ್ಲಿ ಏನು ಬೇಡ, ನಮ್ಮ ಮನಸ್ಸು ಏನ್ ಹೇಳುತ್ತೋ ಅದನ್ನ ಕೇಳೋಣ, ಆ ದೇವ್ರು ಒಳ್ಳೇದ್ ಮಾಡುತ್ತೆ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಒಂದು ತುಂಬಾ ನೋವು ಅನುಭವಿಸಿರ್ತಕ್ಕಂಥ ವ್ಯಕ್ತಿ ಭಾವನೆಗಳ ಉತ್ತರ ಈ ತರ ಇರುತ್ತೆ. ಇನ್ನೊಂದು ಏನಿದೆ ಕೇಳ್ಕೊಂಬರೋಣ.
ಸಾಕು. ಮರ ಯಾಕೆ ನಮ್ಗೆ? ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ. ಏನಂತೀರ? ಅಷ್ಟೇ.
ಇನ್ನೊಂದು ಹೇಳಿದಾರೆ ಅದರಲ್ಲಿ, ತಾಯಿಗೆ ಅವರ ಮೇಲೆ ಇರ್ತಕ್ಕಂಥ ಪ್ರೀತಿ, ಲೈಫಲ್ಲಿ ಯಾರೇ ಕೈ ಬಿಟ್ಟರು ಕೂಡ, ಯಾರೆಷ್ಟೇ ನೋವು ಕೊಟ್ಟರು ಕೂಡ ಅವ್ರ ಮನಸ್ಸಲ್ಲಿರೋದು ತಾಯಿ ಮಾತ್ರ. ತಾಯಿ ಬಗ್ಗೆ ಹೇಳಿದ್ದಾರೆ. ಆ ತಾಯಿ ಕೈ ಮುಗಿದ್ರೆ ಖಂಡಿತ ಆ ದೇವ್ರು ಒಳ್ಳೇದ್ ಮಾಡೇ ಮಾಡ್ತಾನೆ ಅನ್ನೋ ಒಂದು ಅರ್ಥ ಕೂಡ ಆ ವ್ಯಕ್ತಿ ಹೇಳಿದಾನೆ. ಇದರಲ್ಲಿ ಏನಪ್ಪಾ ಅಂದ್ರೆ ಒಂದ್ ತಿಳ್ಕೊಬೋದು, ಆ ವ್ಯಕ್ತಿನ ನೋಡಿದ್ರೆ ಆಲ್ಮೋಸ್ಟ್ ಎಲ್ರು ಮೆಂಟಲ್ ಅಂತ ತಿಳ್ಕೊಂಡಿದ್ರು, ಯಾರೋ ಹುಚ್ಚ ಇರ್ಬೋದು ಅನ್ಕೊಂಡಿದ್ರು. ಬಟ್ ರೀಸೆಂಟ್ ಆಗಿ ಒಂದ್ ವಿಡಿಯೋ ನೋಡಿದೆ ಅವ್ರದ್ದೇ, ಅಂಗಡಿಯವ್ರು ವಿಡಿಯೋ ಮಾಡ್ತಿರ್ತಾರೆ, ಏ ಆಲ್ರೆಡಿ ಫೇಮಸ್ ಆಗಿದನಪ್ಪ ಅಂತಾರೆ ಅವ್ರು. ಪ್ರಾಮಿಸ್ಲಿ ಹೇಳ್ತಾ ಇದೀನಿ, ಅವ್ರು ಯಾವುದೇ ರೀತಿಯಲ್ಲಿ ಹುಚ್ಚ ಅಲ್ಲ, ಮೈಂಡ್ ಕೂಡ ಏನಾಗಿಲ್ಲ, ಚೆನ್ನಾಗಿದ್ದಾರೆ. ಬಟ್ ಆ ಟೈಮಲ್ಲಿ ಅವ್ರಿಗೆ ಏನ್ ಹೇಳ್ಬೇಕು ಅನ್ನೋ ಮೈಂಡಲ್ಲೇ ಬಂದಿಲ್ಲ. Because ಅವ್ರ ಮನಸ್ಸು ಇರೋದೇ ಬೇರೆ ಕಡೆ. ಲೈಫಲ್ಲಿ ತುಂಬಾ ನೋವು ಅನುಭವಿಸಿದ್ದಾರೆ ಅನಿಸ್ತಾ ಇದೆ. ಈ ರೀತಿ ಅನುಭವ ಆಗಿದ್ರೆ ಖಂಡಿತ ನಿಮಗೆ ಗೊತ್ತಿರುತ್ತೆ. ಅವ್ರು ಹೇಳಿದ್ ಒಂದೇ ಉತ್ತರ, ನಮ್ಮ ಮನ್ಸು ನಮ್ಗೆ ಸಾಕು, ಇನ್ನೇನು ಬೇಡ, ನಮ್ಮ ಮನ್ಸು ಏನ್ ಹೇಳ್ತಾ ಅದನ್ನೇ ಕೇಳೋಣ, ದೇವ್ರು ಒಳ್ಳೇದ್ ಮಾಡ್ತಾನೆ, ಈ ಸುತ್ತಮುತ್ತ ಇರ್ತಕ್ಕಂಥ ಯಾರು ಬೇಡ, ಎಲ್ರಿಂದ ನೋವು ಅನುಭವಿಸಿದೀನಿ ಅನ್ನೋ ಅರ್ಥ ಕೊಡುತ್ತೆ. ಇನ್ನೊಂದು ನಮ್ಮ ತಾಯಿ, ತಾಯಿ ಬಗ್ಗೆ ಹೇಳಿದ್ದಾರೆ. ನಮ್ಮ ತಾಯಿಗೆ ಪೂಜೆ ಮಾಡಿದ್ರೆ ಖಂಡಿತ ಆ ದೇವ್ರು ಒಳ್ಳೇದ್ ಮಾಡೇ ಮಾಡ್ತಾನಂತ ಹೇಳಿದ್ದಾನೆ. ಒಂದು ತಿಳ್ಕೊಳ್ಳಿ, ಸಿಕ್ಕಾಪಟ್ಟೆ ಕಾಮಿಡಿ ಅನಿಸ್ಬೋದು ಅಷ್ಟೇ ಇದು, ಬಟ್ ಅದ್ರಲ್ಲಿ ತುಂಬಾ ಮೀನಿಂಗ್ ಇದೆ. ಇದು ಅಂತೂ ನಾನು ವಿಡಿಯೋ ನೋಡಿದೆ, ಸ್ಟಾರ್ಟಿಂಗ್ ಅಲ್ಲೇ ನೋಡಿದಾಗ ಯಾರಿಗೂ ಕೂಡ ಒಬ್ಬ ಮನುಷ್ಯನ ಅರ್ಥ ಮಾಡ್ಕೊಳಕ್ ಆಗಲ್ಲ. ಬರ್ತಾ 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 ಒಬ್ಬ ಮನುಷ್ಯ ಏನಂತ ತಿಳ್ಕೊಬೋದು. ಅದೇ ರೀತಿಯಾಗಿ ವಿಡಿಯೋ ನೋಡಿದೆ, ರಿಟರ್ನ್ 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 ಒಂದ್ ನಾಲ್ಕೈದು ಸರಿ ನೋಡಿದೆ, ಇವಾಗ್ಲೂ ನೋಡ್ತಿರ್ತೀನಿ. ಸ್ಟಾರ್ಟಿಂಗ್ ನಾನು ಕೂಡ ಸಿಕ್ಕಾಪಟ್ಟೆ ನಕ್ಕೆ, ಇವಾಗ್ಲೂ ಕೂಡ ನೆನ್ಸ್ಕೊಂಡು ನೆನ್ಸ್ಕೊಂಡು ನಗ್ತಾ ಇರ್ತೀನಿ. ಕಮೆಂಟ್ಸ್ ಅಲ್ಲಿ ಕೂಡ ಇದೇ ತರ ಡೈಲಾಗ್ ಹಾಕ್ದಾಗ ತುಂಬಾ ನಗ್ತಾ ಇದ್ದೆ. ಬಟ್ ಒಂದು ಸರಿ ನೀಟಾಗಿ ಕೇಳಿಸ್ಕೊಂಡೆ, ಯಾಕೆ ಈ ತರ ಹೇಳಿದ್ರು ಅಂದ್ಬಿಟ್ಟು. ಕೇಳ್ತಾ ಕೇಳ್ತಾ ಅರ್ಥ ಆಯ್ತು ಗುರು, ಆಕ್ಚುಲಿ ಲೈಫಲ್ಲಿ ತುಂಬಾನೇ ಕಷ್ಟಪಟ್ಟಿದ್ದಾರೆ, ತುಂಬಾನೇ ನೋವು ಅನುಭವಿಸಿದ್ದಾರೆ, ಗೊತ್ತಿರೋರಿಂದನೂ ನೋವು ಅನುಭವಿಸಿದ್ದಾರೆ, ಫ್ರೆಂಡ್ಸ್ ಇಂದ ನೋವು ಅನುಭವಿಸಿದ್ದಾರೆ. ಈ ತರ ಒಂದು ನೋವು ಮನಸ್ಸಲ್ಲಿದ್ರೆ ಈ ತರ ಉತ್ತರಗಳು ಬರೋದು ಸಹಜ. ಸೊ ನನಗೆ ಈ ತರ ಒಂದು ಅನಿಸ್ತಾ ಇದೆ, ಈ ತರ ಒಂದು ಭಾವನೆ ಅವ್ರದ್ದಿರ್ಬೋದು, ತುಂಬಾ ಮನಸ್ಸು ಒಡೆದೋಗಿರುತ್ತೆ, ಫೀಲಿಂಗ್ ಅಲ್ಲಿ ಈ ತರ ಹೇಳಿದಾರೆ ಅನಿಸ್ತಾ ಇದೆ. ಸೊ ನಿಮಗೆ ಏನ್ ಅನಿಸ್ತಾ ಇದೆ? ನನಗೆ ಗೊತ್ತಿರೋದು ನಾನು ಹೇಳಿದ್ದೀನಿ, ದಯವಿಟ್ಟು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.